ನೀನು ಗ್ರಾಂಚನ ಬಿಡಿಸ್ತಲ್ಲ. ಮಮ್ಮಿ ನನ್ನ ಆಡ್ಕೊಂತಿದ್ದಾರೆ ಏನಂತ ಕೇಳೋಣ.
ಏ ಬಾರೆ, ಅವೆಲ್ಲ ಹೇಳ್ಬೇಡ, ಆಡ್ಕೊಂತಾರೆ ಪಾಡ್ಕೊಂತಾರೆ. ಖಾರನು ಒಂದು ದಿಲ್ಕುಶು ತಗೊಂಡು ಫ್ರಿಜ್ಜಾಗಿ ಅಚ್ಚುಕಟ್ಟಾಗಿ ಬೀಗ ಹಾಕೊಂಡು ಕೂತಾಳೆ.
ನಾನೊಂದು ಮ್ಯಾಂಗೋ ಲಸ್ಸಿ ಮಾಡಿದ್ದೆ. ನಾ ಎರಡೆರಡು ಕೆಲಸ ಮಾಡ್ತಾಯಿದ್ದೀನಿ ನೋಡಿ ಗಾಯ್ಸ್. ಈ ಕಡೆ ಅಮ್ಮನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ, ನನ್ನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ. ಯಾಕಂದರೆ ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ಬರ್ತಿಟ್ಟಿರೋದು.
ಅಲ್ಲ, ಹುಲಿ ಹೊಟ್ಟೆಗೆ ಯಾವತ್ತು ಹುಲಿನೇ ಹುಟ್ಟಬೇಕು, ಇಲಿ ಹೊಟ್ಟೆಗೆ ಯಾವತ್ತು ಇಲಿನೇ ಹುಟ್ಟೋದು. ಬಟ್
ಕರಡಿ ಮಮ್ಮಿ ನನಗೋಸ್ಕರ ಏನೋ ಒಂದು ಕೊಡಿಸಿದ್ದಾರೆ, ಏನು ಗೊತ್ತಾ ತೋರಿಸ್ತೀನಿ.
ಆಗ್ಬಿಡಿದೆ ಈ ಥರ. ಅದು ಬೇರೆ ಅರ್ಧಕ್ಕೆ ಸಿಗುತ್ತೆ. ಈ ಥರ ಹಿಂಗೆ ಕ್ವಶನ್ ಹಾಕಿದ್ದು, ಈ ಥರ ಈ ಥರ ಏನೋ ತಿಳ್ಕೊಳಕ್ ಹೋಗ್ಬೇಡಿ.
Hi guys, welcome back to my YouTube channel. ಅಲ್ಲ, ಎಂದು ಮಾತಾಡಿಲ್ಲ ನಾನು.
ಎಲ್ಲ ಜೋಡ್ಸ್ಕೊಂತ ಅಷ್ಟೇ, welcome ಮಾಡ್ಕೊಂಡ್ಬರ್ತೇನೆ. ನೀವು ಅಲ್ಲಿ welcome ಮಾಡೋ 10:30 ಆಗ್ತೈತೆ ನೋಡಿ ನಿಮಿಷ.
ಬಾಕಿ ಯಾಕಾಗ್ತೆ ಅಮ್ಮ?
ಬಾಕ್ಲ ಹಾಕಿ ಕಣೆ, ನಾವು ಅಲ್ಲ ಇಕ್ಕಕ್ಕೆ ಹೋದೆ. ಅರ್ಥ ಮಾಡಿ ಒಂದು ಸೆಕೆಂಡ್ಗೆ ಮಾತಾಡ್ತೈತೆ ಒಂದು
ಏ ಕಂಟೆಂಟ್ ಆಗೋದಂತ ಮಾತಾಡ್ದೆ ಅಮ್ಮ. ನೀನು ಗ್ರಾಂಚನ ಬಿಡಿಸ್ತಲ್ಲ. Hi guys, welcome back to my YouTube channel. After a long time gap ಆಯಿತು, ಆಲ್ಮೋಸ್ಟ್ 1 ಮಂತ್ ಆಯಿತು ಅನಿಸುತ್ತೆ ನಾನು ವ್ಲಾಗ್ ಮಾಡಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ದಿನ ಅಂದರೆ ಸ್ಯಾಟರ್ಡೇ, ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಹೇಗೆ ರೆಡಿ ಆಗಿದ್ದೀನಿ ಅಂತ ಕಮೆಂಟ್ ಮಾಡಿ. ಓಕೆ ಗಾಯ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು. ಮಮ್ಮಿ ಹಾಯ್ ಮಾಡಿ ನನ್ನ ವ್ಲಾಗ್ಗೆ.
Hi, welcome back to Rashmi Kariyappa channel, YouTube channel.
Thank you.
ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವಳಿಗೆ ಸಪೋರ್ಟ್ ಮಾಡಿ ನನ್ನ ಮಗಳಿಗೆ. ರಶ್ಮಿ ಕರಿಯಪ್ಪ ಅಂತ ಒಂದು ಚಾನಲಲ್ಲಿ ಬೈದು ಬೈದು ವ್ಲಾಗ್ಸ್ ಮಾಡಿಸ್ತಾ ಇದ್ದೀನಿ. ಮಾಡು ವ್ಲಾಗು, ನಿಮಗೂ ಕೂಡ ಮೈಂಡ್ ಫ್ರೆಶ್ ಆಗಿರುತ್ತೆ, ಯಾವಾಗಲೂ ಸಪ್ಪು ಕೂತಿರ್ತೀಯ ಅಂತ ಒಂದು ರೀಸನ್ಗೆ ಅವಳು ಮೈಂಡ್ಲಿ ಬ್ಯುಸಿ ಆಗಿರಲಿ ಅನ್ನೋ ಒಂದು ರೀಸನಿಗೋಸ್ಕರ ವ್ಲಾಗಲ್ಲಿ ನಿನ್ನ ಫ್ರೆಂಡ್ಸ್ ಜೊತೆ ಮಾತಾಡೋ ಥರ ಫೀಲ್ ಆಗುತ್ತೆ, ನಿನ್ನ ಮೈಂಡೆಲ್ಲ ಫ್ರೆಶ್ ಆಗುತ್ತೆ, ಆರಾಮಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಸುಮ್ಮನೆ ಕುತ್ಕೊಂಡು ಕೊರಗ್ತಾ ಇರೋದು ಅಥವಾ ಸುಮ್ಮನೆ ಅವಳು ಏನಾದರೂ ಒಂದು ಸಪ್ಪು ಕೂತಿರ್ತಾಳೆ. ನಾನು ಅವಳು ಸಪ್ಪು ಕೂತಿರೋದು ಅವಳು ಏನು ಹೇಳ್ಕೊಳ್ಳಲ್ಲ. ನೀನು ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಇದರಲ್ಲಿ ನೀನು ವ್ಲಾಗ್ ಮಾಡು, ಅವಾಗ ನಿನ್ನ ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ಒಂದು ಇದು ಹೇಳಿದ್ದೀನಿ, ಮಾತು ಹೇಳಿದ್ದೀನಿ. ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಳೆ. ಯಾಕಂದರೆ ಅದು ಮಾಡೋ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿ ವ್ಲಾಗ್ ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ 0.75% ಡೇ ಕಳೆದೋಗಿರುತ್ತೆ, ಆಯಿತಾ? ಇನ್ನು 0.25% ಏನಿರುತ್ತೆ ಅಂದರೆ ನಮ್ಮ ಒಂದು ದೇಹಕ್ಕೆ ಏನು ಊಟ, ಸ್ನಾನ, ನೀರು, ಬಟ್ಟೆ ವಾಶು, ದಿನಚರಿನೇ ಅದಕ್ಕೂ ಕೂಡ ಟೈಮ್ ಇನ್ನೂ ಬೇಕು ಅನ್ನೋ ಥರ ಇರುತ್ತೆ.
ದಿನಚರಿಗಳು.
ನಮಗೆ ಎಂಟರ್ಟೈನ್ಮೆಂಟಿಗೆ, ನಮ್ಮ ಎಂಟರ್ಟೈನ್ಮೆಂಟಿಗೆ, ನಮ್ಮ ಖುಷಿಗೋಸ್ಕರ ಟೈಮೇ ಸಿಕ್ಕಿರಲ್ಲ. ಅವಾಗ ಫುಲ್ ಬ್ಯುಸಿ ಆಗಿರುತ್ತೆ. ಅದೊಂದು ಕರ್ತವ್ಯ ಅಂತ ಭಾವಿಸು ಅಂತ ನಾನು ಹೇಳಿದೆ. ಯಾಕಂದರೆ ಅವಾಗ ಸಪ್ಪಗಿರಬಾರ್ದು, ನನಗೆ ಆ್ಯಕ್ಟಿವ್ ಆಗಿರ್ಬೇಕು ಮಕ್ಕಳು. ನೋಡಿ, ನಾನು ಯಾವ ಥರ ಆ್ಯಕ್ಟಿವ್ ಆಗಿದ್ದೀನಿ ಆ ಥರ ಇರ್ಬೇಕು. ನನ್ನ ಮಗಳಾಗಿ ನನ್ನ ಮಗಳು ಸಪ್ಪಗಿರೋದನ್ನು ನಾನು ನೋಡೋದಕ್ಕಾಗಲ್ಲ. ಹುಲಿ ಹೊಟ್ಟೆಗೆ ಯಾವತ್ತು ಹುಲಿನೇ ಹುಟ್ಟಬೇಕು, ಇಲಿ ಹೊಟ್ಟೆಗೆ ಯಾವತ್ತು ಇಲಿನೇ ಹುಟ್ಟೋದು. ಬಟ್ ಅದನ್ನು ನಾನು ನೋಡಿ ಯಾವ ಥರ ಆ್ಯಕ್ಟಿವ್ ಇದ್ದೀನಿ ನನ್ನ ವ್ಲಾಗಲ್ಲಿ ನೋಡಿದ್ರಲ್ವಾ, Rashmi ಸಾರಿ ರಾಣಿ ಕನ್ನಡ ವ್ಲಾಗ್ಸ್ ಅಂತ ನಾನು ವ್ಲಾಗ್ ನೋಡಿದ್ರಲ್ವ, ನೋಡಿ ಮಿಸ್ಸೇ ಮಾಡೋದಿಲ್ಲ ನಾನು ಯಾವತ್ತೂ ಒಂದು ವ್ಲಾಗ್ನ. ಹೆಂಗೆ ರೆಗ್ಯುಲರಾಗಿ ಆಗ್ತಾ ಇರ್ತೀನಿ, ಎಷ್ಟು ಜೋಶಾಗಿರ್ತೀನಿ, ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಅಂತೇಳಿ. ಇವಳು ಅದೇ ಥರ ಇರಬೇಕಲ್ವ, ಅದು ನನ್ನ ಎಕ್ಸ್ಪೆಕ್ಟೇಷನ್. ಹಂಗಾಗಿ ಹೇಳಿ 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 ವ್ಲಾಗ್ ಮಾಡಿಸ್ತಾ ಇದ್ದೀನಿ. ದಯವಿಟ್ಟು ಇವಳಿಗೆ ಸಪೋರ್ಟ್ ಮಾಡಿ, ಓಕೆನಾ? ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ, ಓಕೆನಾ?
Thank you ಅಷ್ಟು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ mummy.
<laughs> ನಾನು ಮಾಡಿದೆ ಯಾರು ಮಾಡ್ತಾರೆ support?
Okay, let us go guys, ದೇವಸ್ಥಾನಕ್ಕೆ ಹೋಗೋಣ, ಓಕೆನಾ? ಲೇಟ್ ಆಯಿತು ಆಲೆ.
ಇವಾಗ ನೋಡೋಣ, ನಡ್ಕೊಂಡು ಹೋಗೋಣ ಅಂತ ಹೇಳ್ತಿದ್ದಾಳೆ. ಹೆಂಗೆ ಮಾಡೋದು ಆಶಾ, ನಡ್ಕೊಂಡು ಹೋಗೋದ ಹೆಂಗೆ, ಹಾರ್ಕೊಂಡು ಹೋಗೋದ?
ನಿನಗೇನು ಅನ್ಸುತ್ತೆ? ರೆಕ್ಕೆ ಹಾರ್ಕೊಂಡು ಹೋಗ್ಬಿಡ್ತಿದ್ದೆ ನಾನು.
ಹಾರ್ಕೊಂಡು ಹೋಗೋಕ್ಕಾಗಲ್ಲ, ಬೇಡ. ಆರಂತ ಪ್ರಯತ್ನನೂ ಮಾಡೋದು ಬೇಡ, ಸಾಕು. ಇದ್ದಿದ್ರಲ್ಲೇ ಭೂಮಿ ಮೇಲೆ ನಡಿಯೋಣ, ನಡ್ಕೊಂಡು ಹೋಗೋಣ.
ಪ್ಯಾರಾಚೂಟ್ ಐತೆ.
ಪ್ಯಾರಾಚೂಟ್ ಎಲ್ಲ ನಮಗೆಲ್ಲ ಸರ್, ಅದು ಯಾರೋ ಕೋಟಿಗೊಬ್ರು ಪ್ಯಾರಾಚೂಟಲ್ಲಿ ಕೋಟಿಗೊಬ್ರು ಅಲ್ಲ, ಅದೆಷ್ಟೋ ಸಾವಿರ ಕೋಟಿಗೆ ಒಬ್ಬರು ಪ್ಯಾರಾಚೂಟಲ್ಲಿ ಆಡ್ತಾರೆ ಅಂದರೆ ನಾವೆಲ್ಲ ಆಡೋಕ್ಕಾಗೋದು? ಅದೆಲ್ಲ ಥಿಂಕ್ ಮಾಡೋಕೆ ಹೋಗ್ಬಾರ್ದು. ದೊಡ್ಡ ದೊಡ್ಡ ಆಸೆಗಳು ಬೇಡ, ಸಾಕು, ನಡ್ಕೊಂಡು ಹೋಗೋಣ. ಕೈ ಕಾಲೆಲ್ಲ ಒಂಥರ ಓಡಾಡದೆ ಹಂಗೆ ಏನಾಗಿರ್ತವೆ, ಸ್ಟ್ರಕ್ಕಾಗಿ ಹೆಂಗೆ ಹೆಂಗಿರ್ತಾವಲ್ಲ ಅವೆಲ್ಲ ಸ್ವಲ್ಪ ಸಡಿಲಾಗಲಿ. ಅದಕ್ಕೆ ಗಾಡೀಲಿ ಹೋಗೋದೇನು ಬೇಡ, ನಡ್ಕೊಂಡೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನೋಡೋಣ, ನಡ್ಕೊಂಡು ಹೋಗೋದಕ್ಕೆ ಬೋರು. ಅಯ್ಯೋ, ಮಂಗಗಳು ನೋಡ್ದಂಗೆ ನೋಡ್ತಾ ಇರ್ತವೆ ಜನಗಳು, ಬೇಜಾರಾಗುತ್ತೆ. ಅದು ಯಾವ್ದಕ್ಕೂ ಬೇಜಾರಾಗಲ್ಲ, ಎಂದೂ ನೋಡೇ ಇಲ್ಲ ಅಂತಾರಲ್ಲ, ಅದಕ್ಕೆ ಬೇಜಾರಾಗತ್ತೆ. ಹಂಗೂ ನೋಡ್ರಿ, ಇವಾಗ ನಾನು ಅದು ಬೇಜಾರಾಗೋದ್ರೆ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಅವರೇ ಪಾಠ ಕಲ್ಸ್ಕೊಟ್ಟಿದ್ದಾರೆ, ನಮ್ದು ಇದೇ ಬುದ್ಧಿ ಅಂತೇಳಿ. ಸರಿ ಆಯಿತು, ನಾವು ಸುಮ್ಮನಾಗದೆ ನಮ್ಮ ಬುದ್ಧಿಗೂ ನಾವು ಮಾಡ್ಕೋಬೇಕು ಅಂತೇಳಿ ಸುಮ್ಮನಾಗೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ನಾವು ಸುಮ್ಮನೆ ಆಗ್ಬಿಡ್ತೀವಿ, ನಾವಿನ್ನೇನು ತಲೆ ಕೆಡ್ಸ್ಕೊಳಕೋಲ್ಲ. ಅವ್ರ ಕಣ್ಣು ಅವರಿದು, ನಾವು ಹಿಂಗೆ ಮುಚ್ಚೋಕ್ಕಾಗತ್ತಾ ಅಲ್ವಾ? ಅಲ್ಲ, ನೋಡಲಿ, ನೋಡೋರಿಗೆ ನಾನು ಇದು ಮಾಡೋದಿಲ್ಲ, ಬೇಕು ಅಂತ ಮಾಡ್ತಾರಲ್ಲ ಅಂತ ಹೇಳುದು. ಎಂದು ಎಂದು ಈಗ ಯಾವುದಾದ್ರೂ ಒಂದು ಅಪರೂಪಕ್ಕೆ ಚಂದ್ರ ಹುಣ್ಮೆಗೂ ಎಲ್ಲದೂ ಬರ್ತಾ ಇರ್ತಾನೆ, ಅಮಾವಾಸ್ಯೆ ಹುಣ್ಮೆಗೆಲ್ಲ, ಅಮಾವಾಸ್ಯೆಗೆಲ್ಲ ಚಂದ್ರ ಹುಣ್ಮೆಗೆ ಇರ್ತಾನೆ ಅಂತ ಅಂದ್ಕೊಳ್ಳಿ. ವರ್ಷಕ್ಕೊಂದ್ಸಲ ಯುಗಾದಿ ಹಬ್ಬದಲ್ಲಿ ವರ್ಷಕ್ಕೊಂದ್ಸಲ ನಾವು ಅಯ್ಯೋ ಚಂದ್ರ ಕಾಣ್ತಾ ಇದ್ದಾನೆ, ಚಂದ್ರ ಬಂದ, ಚಂದ್ರ ಬಂದ, ಚಂದ್ರ ನೋಡಿದ್ರಾ, ಚಂದ್ರ ನೋಡಿದ್ರಾ ಅಂತೇಳಿ ನೋಡ್ತಾರೆ. ಅದು ತಿಂಗಳ ಕಂಡ್ರೂ ನಾವು ಅಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತೀವಿ. ನಾವು ಮನುಷ್ಯರಿಗೆ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂತಾರೆ, ಟಾರ್ಚರ್ ಕೊಡಬೇಕು ಅಂತ ಮಾಡಿದಾಗ ಬೇಜಾರು ಅನ್ಸುತ್ತೆ. ಹಂಗೆ ಈ ಥರ ಅದು ಆಗ್ತಿತ್ತು ಅವಾಗ, ಇವಾಗ ಆಗಲ್ಲ. I don't care ಆಗಿಬಿಟ್ಟಿದ್ದೀನಿ ನಾನು, ನನ್ನ ಮಗಳು, ನನ್ನ ಲೈಫ್ ಅಷ್ಟೇ. ಬೇರೆದಕ್ಕೆಲ್ಲ I don't care, mind your own business ಅಷ್ಟೇ.
ನನ್ನ ಒಂದು ಕೆಲಸ ಏನಿದೆ ನೋಡಿ, ಅದನ್ನಷ್ಟೇ ನಾನು ಕರೆಕ್ಟಾಗಿ ಮಾಡ್ತೀನಿ. ಅದೇ ಬೇರೆ ಅದಕ್ಕೆ ತಲೆ ಕೆಡಿಸ್ಕೊಂಡು ನನ್ನ ಕೆಲಸಕ್ಕೆ ನಂಗೆ ಟೈಮ್ ಸಿಗಲ್ಲ. ರಾತ್ರಿ 1:30 ಮಲ್ಕೊಂತೀನಿ ಅಂದಾಗ, ಯಾಕಂದ್ರೆ ನಾನು ಮೊಬೈಲ್ ನೋಡಬೇಕು, ನನಗೂ ಕೂಡ ಮೈಂಡ್ ಫ್ರೆಶ್ ಆಗಬೇಕು, ನಾನು ಆರಾಮಾಗಿರಬೇಕು. ನೋಡಿ, ವ್ಲಾಗ್ ಮಾಡೋದಾಯ್ತು, ಇಲ್ಲ ಎಲ್ಲ ಹೋಗೋದಿರುತ್ತೆ, ಎಲ್ಲ ಬರೋದಿರುತ್ತೆ, ಅಡುಗೆ ಮಾಡೋದಿರುತ್ತೆ, ಅದು ಕ್ಲೀನ್ ಮಾಡೋದಿರುತ್ತೆ, ಬಟ್ಟೆ ವಾಶ್ ಮಾಡೋದಿರುತ್ತೆ, ಸ್ನಾನ ಪೂಜೆ ಇಂಥವೇ ಆಗೋಗಿರ್ತವೆ. ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅಂಥದ್ರಲ್ಲಿ ನಂಗೆ ಮೊಬೈಲ್ ನೋಡೋಕ್ಕೆ ಟೈಮ್ ಸಿಕ್ಕಲ್ಲ. ನನಗೂ ಮನೋರಂಜನೆ ಬೇಕು ಅನಿಸುತ್ತೆ. ನಾನು ಒಬ್ಬರಿಗೆ ಸಾಧ್ಯವಾದಷ್ಟು ಒಂದೆರಡು ಮಾತು ಹೇಳ್ಬೋದು, ಒಂದೆರಡು ಎಂಟರ್ಟೈನ್ಮೆಂಟ್ ಅನ್ನೋ ಥರ ಒಬ್ಬರಿಗೆ ನನ್ನ ವ್ಲಾಗ್ ನೋಡಿ ಒಂದು 1% 2% ಆದರೂ ಅವ್ರ ಮೈಂಡು ಫ್ರೆಶ್ ಆಗ್ಬೋದೇನೋ ಅಲ್ವಾ? ಬಿಡು ಬೇಡ, ಫ್ರೆಶ್ ಆಗ್ಬೋದೇನೋ.
ಕೈ ನೋವು.
ಬಟ್ ಆದರೆ ನನಗೂ ನನ್ನ ವ್ಲಾಗ್ನೇ ನನಗೆ ನೋಡಿ ನನ್ನ ಮೈಂಡ್ ಫ್ರೆಶ್ ಆಗಲ್ಲ. ಬೇರೆ ವ್ಲಾಗ್ ನೋಡಬೇಕು, ಕಾಮಿಡಿ ನೋಡಬೇಕು, ಹಾಡು ನೋಡಬೇಕು, ಸಾಂಗ್ಸ್ ನೋಡಬೇಕು, ಮತ್ತು ಶಾರ್ಟ್ಸ್ ನೋಡಬೇಕು ಅಂತ ನನಗೂ ಅನ್ಸುತ್ತೆ ಅಲ್ವಾ? ಅದಕ್ಕೆ ಟೈಮ್ ಸಿಕ್ಕಿರಲ್ಲ. ಹಾಗಾಗಿ ನಾನು ರಾತ್ರಿ 1:30 ಆಗುತ್ತೆ. ರಾತ್ರಿ 1:30 ಟೈಮ್ ನಾನು ಮಲ್ಕೊಳ್ಳೋದಿಲ್ಲ, ಯಾಕಂದರೆ ನಾನು ಮೊಬೈಲ್ ನೋಡೋಕ್ಕೋಸ್ಕರನೇ 1:30ವರೆಗೂ ಎದ್ದಿರ್ತೀನಿ. ಹಾಗೆ ನಂಗೆ ಅದಕ್ಕೆ ಟೈಮ್ ಸಿಕ್ಕಿರಲ್ಲ. ಇನ್ನು ಇವರಿಗೆಲ್ಲ ತಲೆ ಕೆಡಿಸ್ಕೊಂಡು ಇವ್ರನ್ನ ಕೊಂಟು ಹೊಡ್ಕೊಂಡು ನನಗಿನ್ನ ಅವರು ಆ ಥರ ಮಾತಾಡೋದನ್ನ ಅಥವಾ ಇನ್ನೊಬ್ರ ಜೊತೆ ನಾನು ಆ ಥರ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೂ ನಂಗೆ ಟೈಮ್ ಸಿಗಲ್ಲ. ಅದಕ್ಕೊಂದು ನನ್ನ ದೇವರಿಗೆ thanks ಹೇಳ್ತೀನಿ, ಹಾಗೆ ಅಪ್ರಿಷಿಯೇಟ್ ಮಾಡ್ಕೊತೀನಿ. ನನ್ನ ಲೈಫಲ್ಲಿ ಇಷ್ಟು ನನಗೆ ನಾನು ಟೈಮ್ ಕೊಡ್ತಾ ಇದ್ದೀನಲ್ವಾ, ಅಥವಾ ನನ್ನ ಒಂದು ಲೈಫಲ್ಲಿ ನಾನು ಇಷ್ಟು ಬ್ಯುಸಿ ಇದ್ದೀನ ಅಂತ ಖುಷಿ ಆಗುತ್ತೆ ಅಷ್ಟೇ. ಬನ್ನಿ ಫ್ರೆಂಡ್ಸ್, ಮಾತಾಡ್ತಾನೆ ಇದ್ದು ತುಂಬಾ ಇರುತ್ತೆ, ಮಾತಾಡೋದಕ್ಕೆ ಕೊನೆಯೇ ಇಲ್ಲ. ಡೈಲಿ ವ್ಲಾಗ್ ಮಾಡ್ತೀನಲ್ವ, ಅದರಲ್ಲಿ ಸ್ವಲ್ಪ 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 ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಇವಾಗ ನನಗೆ ಸ್ಟಿಕ್ ಬೇಕು ಫ್ರೆಂಡ್ಸ್, ಸ್ಟಿಕ್ಕು ಹಿಂಗೆ ಹ್ಯಾಂಡಲ್ಲಿ ಹಿಂಗೆ ಇಟ್ಕೊತೀವಲ್ವ, ಆ ಥರದೊಂದು ಸ್ಟಿಕ್ಕು ಬೇಕು. ತುಂಬ ಇಲ್ಲಿ ಕೈ ಪೇಯ್ನ್ ನೋವು ಬರುತ್ತೆ, ಹಿಂಗೆ ಇಟ್ಕೊಳ್ಳೋಕೆ ಆಗಲ್ಲ. ಅದಕ್ಕೆ ಆಶೆ ಇಟ್ಕೊತೀನಿ ಕೊಡಮ್ಮ, ಇಟ್ಕೊತೀನಿ ಕೊಡಮ್ಮ ಅಂದರೆ ಏನು ಬೇಡ ಬೇಡಮ್ಮ ನಾನು ಇಟ್ಕೊತೀನಿ ಅಂತ ನನಗೆ ಅವಳು ಹಿಂಗೆ ಇಟ್ಕೊಳೋದು ನನಗೆ ಸರಿ ಬರಲ್ಲ ಮಾತಾಡಲಿಕ್ಕೆ, ನಾನೇ ಇಟ್ಕೊತೀನಿ ಅಂತ ಹೇಳಿದೆ. ಫ್ರೆಂಡ್ಸ್ ಇವಾಗ ಹೋಗೋಣ, ಹೋಗಿ ನೋಡೋಣ ಯಾವ ಥರ ಒಂದು ಡೇ ಹೋಗುತ್ತೆ, ಏನು ಎತ್ತ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಅಪ್ಡೇಟ್ ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ, ಯಾಕಂದರೆ ಮನೆ ಏನಕ್ಕೆ ಖಾಲಿ ಮಾಡ್ತೀನಿ ಸ್ವಲ್ಪ ಕಿರಿಕಿರಿಕ್ಕಿತ್ತು, ಓನರ್ಗೂ ನಮಗೂ ಕಿರಿಕ್ ಸ್ಟಾರ್ಟ್ ಆಗಿತ್ತು, ಅದು ಒಂದು ಕಾರಣ. ಇನ್ನೊಂದು ನೋಡಿ, ನಮ್ಮ ಮನೆ ಐಟಮ್ಸ್ ಎಲ್ಲನೂ ಹೊರಗಡೆ ಇದ್ದಾವೆ. ಇದೇನು ಮೇನ್ ಅಂತ ಅಲ್ಲ, ಇದು ಇದ್ರೂ ಇರಲಿ ಓಕೆ, ಮನೆ ಓನರು ಸ್ವಲ್ಪ ಸಮಾಧಾನವಾಗಿದ್ದರು ಅಂತಂದರೆ ಎಲ್ಲ ಇದಾಗಿರುತ್ತೆ. ಯಾಕಂದರೆ ನಾವೇನು ಕೊನೆವರೆಗೂ ಸಾಯೋವರೆಗೂ ಯಾರೂ ಅವ್ರ ಮನೆಗೆ ಇರೋದಕ್ಕೆ ಬರಲ್ಲ. ಓನರು ಒಳ್ಳೆಯವರಾಗಿರ್ಬೇಕು. ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದು ಏನು ಗೊತ್ತಾ, ಓನರ್ ಇಲ್ದಿರೋ ಮನೆ ನೋಡ್ರಿ ಅಂತ ಹೋಗ್ತಾರೆ. ನಾವು ಓನರ್ ಇದ್ರೂ ಇರಲಿ, ವಯಸ್ಸಾಗಿರೋರಲ್ವ, ನಾವು ಅಂತ ಕಿರಿಕ್ ಪಾರ್ಟಿಗಳು ಏನಲ್ಲ, ಕಿರಿಕ್ ಮನುಷ್ಯ ಅಲ್ಲ ನಾನು ತುಂಬ ಒಳ್ಳೆಯಳೆ, ನನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ ಅಷ್ಟೇನೆ. ಮನುಷ್ಯ ಆದಮೇಲೆ ಎಲ್ಲ ಇರುತ್ತೆ, ಬಟ್ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ಅದು ನನ್ನಲ್ಲಿ ಯಾವುದು ನನಗೆ ಗೊತ್ತಿರೋ ಪ್ರಕಾರ ಬಿಟ್ಟು ಮಾಡಿ ತೋರಿಸೋಂಥದ್ದು ನಂದು ಯಾವುದು ಇಲ್ಲ ಅಂತ ಅಂದ್ಕೊತೀನಿ. ನಾನಾಯಿತು, ನನ್ನ ಕೆಲಸ ಆಯಿತು, ಬೇರೆದಕ್ಕೆ ನನಗೆ ಟೈಮೇ ಸಿಗಲ್ಲ ಅಂತೇಳಿ ನಾನು ಇರೋ ಅಂಥದ್ದು. ಅಂಥದ್ರಾಗೆ ನನ್ನ ಬಗ್ಗೆ ದೂರ ಹೇಳೋದಕ್ಕೆ ಅವ್ರಿಗೇನು ರೀಸನೇ ಇಲ್ಲ ಅಂಥದ್ದು. ಆದರೂ ಕೂಡ ಕಿರಿಕ್ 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 ಮಾಡ್ತಾ ಇರ್ತಾರೆ. ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ಒಟ್ಟು ಅವ್ರಿಗೆ ಏನೋ ಅವ್ರ ಮೈಂಡ್ ಸೆಟ್ಟು ಮನಸ್ಥಿತಿ ಅವ್ರು ಹೆಂಗಿರುತ್ತೋ ಹಂಗಾಗಿ ಮನೆ ಹುಡುಕ್ತಾ ಇದ್ದೆ, ಹುಡುಕ್ತಾ ಇದ್ದೀನಿ, ಸಿಕ್ಕಿಲ್ಲ. ನೋಡೋಣ, ಸಿಕ್ಕಾಗ ಟ್ರೈ ಮಾಡುವ.
ಓಕೆ ಫ್ರೆಂಡ್ಸ್, ಟೈಮ್ ಆಗುತ್ತೆ. ಇವಾಗಲೇ 8:45 ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ. ಇವಾಗ ಸುಮಾರು ಎಷ್ಟಾಗಿದೆ ಏನೋ ಗೊತ್ತಿಲ್ಲ. ಬೇಗ ಹೋಗೋಣ, ಬೇಗ ದೇವಸ್ಥಾನಕ್ಕೆ ಹೋಗಬೇಕು.
ಕರೆಕ್ಟಾಗಿ 9 ಗಂಟೆ.
ಅರ್ಲಿ ಮಾರ್ನಿಂಗ್ ಹೌದಾ? ಓಕೆ, ಕರೆಕ್ಟಾಗಿ 9 ಗಂಟೆ ಆಗಿದೆ ಅಂತ. ಇವಾಗ ನಾನು ಅರ್ಲಿ ಮಾರ್ನಿಂಗು ಹೋಗ್ಬೇಕಾಗಿತ್ತು, 8:30 ಹಂಗೆ ಹೋಗ್ಬೇಕಾಯ್ತು. 8 ಗಂಟೆಗೆ ಟೈಮ್ ಆಯಿತು. ಹೇರ್ ಸ್ಟ್ರೈಟ್ಮೆಲ್ಲ ಮಾಡಿಕೊಂಡು ಸ್ವಲ್ಪ ಹೇರ್ ಸ್ಟ್ರೈಟಿಂಗ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಅದು ನಿಧಾನ ಹೇರ್ ಸ್ಟ್ರೈಟ್ ಆಗೋದು. 3,500 ಕೊಟ್ಟು ತಗೊಂಡೆ, ಅದು ವೇಸ್ಟ್ ಆಗೋಯ್ತು. ಇನ್ನೆಂತ ತಗೋಬೇಕೋ ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ನೋಡೋಣ, ಬಂದು ವ್ಲಾಗ್ನ ಮತ್ತೂ ಕಂಟಿನ್ಯೂ ಮಾಡ್ತೀನಿ, ಹೋಗ್ತಾನು ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ, ಓಕೆನಾ? Let's go, let us go.
Let us go. ಯಾರ್ದು ಡೈಲಾಗ್ ಹೇಳು?
ಯಾರ್ದ
ನಮ್ಮ ಕಮೆಂಟ್ ನೋಡೋಕೆ ಏನೋ ಗೊತ್ತಾರೆ, ಕಮೆಂಟ್ ಮಾಡಿ.
ಯಾವ್ದು ಡೈಲಾಗು ಅಂತೇಳಿ ಅವರು ವ್ಲಾಗಲ್ಲಿ ಹೇಳ್ತಾ ಇರ್ತಾರೆ let us go ಅಂತೇಳಿ.
Let us go.
ಅದನ್ನು ಯಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾರ್ದು ಅಂತ ನಿಮಗೆ ಗೊತ್ತಾದರೆ, ಅವ್ರ ವ್ಲಾಗ್ ನೀವು ನೋಡಿದ್ದೆ ಆದರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ ಅದು ಯಾರು ವ್ಲಾಗು ಅಂತೇಳಿ. Let us go.
Guys, 7 o'clock, 7:30ಗೆ ಹೋಗಬೇಕಿತ್ತು ನಾವು ದೇವಸ್ಥಾನಕ್ಕೆ, ಬಟ್ ಆಗಲಿಲ್ಲ. ಈಗಾಗಲೇ ಎಷ್ಟು 9, 9:30 ಆಗ್ತಾ ಇದೆ. ಬೇಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹೇಳ್ಬೇಕಂದ್ರೆ ಬಿಸಿಲಿಲ್ಲ, ತುಂಬ ಒಂಥರ ತಂಪಿದೆ ವಾತಾವರಣ ನೋಡಿ. ಈ ಒಂದು ವಾರ 15 ದಿನದಿಂದ ಹಿಂಗೆ ವಾತಾವರಣ ತುಂಬ ಚೆನ್ನಾಗಿದೆ. ನಿಮ್ಮ ಕಡೆ ಎಲ್ಲ ಹೇಗಿದೆ ವಾತಾವರಣ? ಮಳೆ ಬಂತಾ ಇಲ್ಲ ಬಿಸಿಲಿದೆಯಾ ಅಂತೆಲ್ಲ ಕಮೆಂಟ್ ಮಾಡಿ ಹೇಗಿದೆ ಎಂದು. Okay guys, let us go. Guys, ಏನು ಗೊತ್ತಾ, ಮಮ್ಮಿ ನನ್ನ ಆಡ್ಕೊತಿದ್ದಾರೆ ಏನಂತ. ಓಕೆ,
ಪ್ರತಿಯೊಂದನ್ನು ಶೂಟ್ ಮಾಡೋದು ಕಲ್ತು ಏನಾದ್ರು ಬೇಕಾದ ಯಾವುದೋ ಒಂದು ಹಾಕಿ ಫನ್ನಿ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಹೇಳ್ದಾಗ ಮಾಡೋಕ್ಕಿಂತ ಯಾವಾಗಲೂ ವ್ಲಾಗ್ ಮಾಡೋದು ಕಲ್ತು ನಿಂಗೆ ಬೇಕಾದ ನೀನೇ ಆ್ಯಡ್ ಮಾಡ್ಕೊ.
ಆಯಿತು ಅಮ್ಮ.
ವ್ಲಾಗ್ ಮಾಡ್ಬೇಕಾದ್ರೆ ಯಾವಾಗಾರ ಬೈತೀನಲ್ಲ ಅದನ್ನ ಅದು ಬಿಟ್ಬಿಟ್ಟು ನೀನೇ ಹಾಕೋದು ಅಮ್ಮ ಕಾಪಿ. ಚೆನ್ನಾಗಿತ್ತು ಮೊನ್ನೆ ವ್ಲಾಗು.
ಏನಮ್ಮ,
ಮೊನ್ನೆ ವ್ಲಾಗು ಹೆಂಗ್ ನೋಡ ರೆಡ್ ಕೊಡು ನೋಡೋಣ, ನಿದ್ದೆ ಬರ್ತೈತೆ ನಂಗೆ.
ನಾ ಎರಡೆರಡು ಕೆಲಸ ಮಾಡ್ತಾ ಇದ್ದೀನಿ ನೋಡಿ ಗಾಯ್ಸ್. ಈ ಕಡೆ ಅಮ್ಮನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ, ನನ್ನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ. ಹೆಂಗೆ ನಾವು? ಏನಮ್ಮ,
ಮೊನ್ನೆ ವ್ಲಾಗು ಹೆಂಗ್ ನೋಡ ರೆಡ್ ಕೊಡು ನೋಡೋಣ, ನಿದ್ದೆ ಬರ್ತೈತೆ ನಂಗೆ.
ನಾ ಎರಡೆರಡು ಕೆಲಸ ಮಾಡ್ತಾ ಇದ್ದೀನಿ ನೋಡಿ ಗಾಯ್ಸ್. ಈ ಕಡೆ ಅಮ್ಮನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ, ನನ್ನ ವ್ಲಾಗು ಕ್ಯಾಮ್ರಾ ಹಿಡಿತಿದ್ದೀನಿ. ಹೆಂಗೆ ನಾವು?
ಹೋಗೋಣ.
ಹೋಗೋದಾ?
ಆಗಿದೆ. ಫ್ರೆಂಡ್ಸ್ ನೋಡಿ ನೋಡಿ, ನಮ್ಮ ಕೂಕು ಸ್ಲಿಪ್ಪರ್ ಚೇಂಜ್ ಮಾಡ್ಕೊಂಡಿದ್ದಾಳೆ. ನನ್ನ ಸ್ಲಿಪ್ಪರು ಅವಳು ಹಾಕೊಂಡಿದ್ದಾಳೆ, ಅವಳ ಸ್ಲಿಪ್ಪರ್ ನಾನು ಹಾಕೊಂಡಿದ್ದೀನಿ. ಅದು ಅವಳಿಗೆ ನಡೆಯಕ್ಕೆ ಬರ್ತಾ ಇಲ್ಲ ಅಂತ. ಇದು this is my slipper, this is her slipper.
ಏಕೆ ನೋವಾತಾ?
ಏನು ಇಲ್ಲಪ್ಪ, ಇಲ್ಲ.
ಕಾಲು ಒಳಗಡೆ ಒಳಗಡೆ.
ಗೂಗಿ ಗೂಗ್ಲಿ
ಲೈಟ್ ಹಾಕೊಂಡು ಮಾಡೋದು.
ಆನ್ ಮಾಡು.
ಎಷ್ಟು ಗಾಳಿ ಬೀಸುತ್ತೆ
ಅಲ್ಲ. ಗಾಯ್ಸ್, ಏನು ಗೊತ್ತಾ, ಈ ಜಸ್ಟು ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಟೈಮ್ ಎಷ್ಟಾಗಿದೆ ಗೊತ್ತಾ? ಅಲ್ಲೇ 10:45. ಓ ಮೈ ಗಾಡ್,
10:30, 10:45.
ಹೌದು, 10:45 ಆಗಿದೆ ಗಾಯ್ಸ್. ಇವಾಗ ಬಂದ್ವಿ ಜಸ್ಟ್ ಮನೆಗೆ. ಮಮ್ಮಿ ನನಗೋಸ್ಕರ ಏನೋ ಒಂದು ಕೊಡಿಸಿದ್ದಾರೆ, ಏನು ಗೊತ್ತಾ? ತೋರಿಸ್ತೀನಿ ರೀ. ಲೈಟ್ ಹಾಕು. ಏನು ಅಂದರೆ ನನ್ನ ಫೇವ್ರೇಟ್ ಮಿಕ್ಸ್ಚರ್, ಅಂದರೆ ಎಲ್ಲ ಥರದ್ದು ಖಾರದ್ದು ಮಿಕ್ಸ್ ಚೆನ್ನಾಗಿರುತ್ತೆ ತುಂಬ. ನಿಮಗೆ ಯಾರ್ಯಾರಿಗೆ ಇಷ್ಟ ಮಿಕ್ಸ್ಚರ್ ಕಮೆಂಟ್ ಮಾಡಿ ಗಾಯ್ಸ್. ಹಾಗೆ ಐಸ್ ಕ್ರೀಮ್ ಕೊಡಿಸಿದ್ರು ನನಗೆ. ಏನಕ್ಕೆ ಅಂದರೆ ನಾನೊಂದು ಮ್ಯಾಂಗೋ ಲಸ್ಸಿ ಮಾಡಿದ್ದೆ, ಅದನ್ನು ವಿಡಿಯೋ ಪೋಸ್ಟ್ ಮಾಡಿಲ್ಲ, ಮಾಡ್ತೀನಿ. ಈ ವಿಡಿಯೋ ಬರೋಕ್ಕಿಂತ ಮುಂಚೆನೇ ಬರುತ್ತೆ ಅನಿಸುತ್ತೆ, ಅಂದರೆ ಶಾರ್ಟ್ಸಲ್ಲಿ ಹಾಕ್ತೀನಿ, ಅವಾಗ ಬರುತ್ತೆ ಮ್ಯಾಂಗೋ ಲಸ್ಸಿದು. ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಅದಕ್ಕೆ ಇನ್ನೊಂದ್ಸರಿ ಮಾಡಿಕೊಡು ಅಂತ ಮಮ್ಮಿ ಹೇಳಿದರು, ಅದಕ್ಕೆ ತಂದು ಕೊಟ್ಟರು. ಇವಾಗ ಇನ್ನೊಂದ್ಸಲಿ ಮ್ಯಾಂಗೋ ಲಸ್ಸಿ ಮಾಡ್ತೀನಿ. ಅದನ್ನೇ ಶೇರ್ ಮಾಡೋದು ಬೇಡ ಅನಿಸುತ್ತೆ, ತೋರಿಸಿನಲ್ಲ, ಇನ್ನೇನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಹಳೇ ವ್ಲಾಗ್. ಮತ್ತು ಇದು ದಿಲ್ಖುಷ್ ಇರ್ಬೇಕಂದ್ರೆ ಇದು ನನಗೆ ಅಷ್ಟು ಇಷ್ಟ ಇಲ್ಲ, ಮಮ್ಮಿಗೆ ಇಷ್ಟ ಇದು ದಿಲ್ಖುಷ್. ನನಗೆ ಮಿಕ್ಸ್ಚರ್ ಇಷ್ಟ. ಇದು ನನಗೋಸ್ಕರ, ಇದು ಮಮ್ಮಿಗೋಸ್ಕರ. ನಿಮಗೆ ಏನು ಫೇವ್ರೇಟ್? ನಿಮಗೆ ಮಿಕ್ಸ್ಚರ್ ಇಷ್ಟನಾ ಇಲ್ಲ ದಿಲ್ಖುಷ್ ಇಷ್ಟನಾ? ಇದು ಬಿಟ್ಟು ಇನ್ನು ಬೇರೆ ಏನು ಇಷ್ಟ ಸ್ವೀಟಲ್ಲಿ, ಖಾರದಲ್ಲಿ ಅಂತ ಕಮೆಂಟ್ ಮಾಡಿ. ಇಷ್ಟೇ ಗಾಯ್ಸ್ ತಂದಿದ್ದು. ಇವಾಗ ಅಡುಗೆ ಏನು ಮಾಡೋದು? ಅಡುಗೆ ಮಾಡೋದಾ ಇಲ್ಲ ಅದು ಖಾರ ತಿಂದ್ಬಿಟ್ಟು ಸುಮ್ಮನೆ ಕಾಫಿ ಕುಡಿಯೋದಾ?
ಟೊಮೊಟೊ ಇದು ಏನು ತಿಂಡಿ? ಪುಲಾವ್.
ಪುಲಾವ್ ನನ್ನ ಮಾಡಲ? ಓಕೆ,
ಈಗ ಸ್ವಲ್ಪ ಕಾಫಿ ಕುಡಿದು ಸ್ವಲ್ಪ ನನಗೆ ತುಂಬ ಫೇವ್ರೇಟ್ ಆಗಿರೋವಂಥದ್ದು ದಿಲ್ಕುಶ್ ತೊಗೊಂಬಂದಿದ್ದೆ, ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಖಾರ ತಿಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ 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 ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಪಲಾವ್ ಮಾಡಿ.
ಓಕೆ, ಎಷ್ಟು ಥರದ್ದು ಬಟ್ಟು ಇದೆ ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ಲ? ಯಾವ ಇಟ್ಟಿಲ್ಲ ನಾನು ಎಷ್ಟು ಜಾಸ್ತಿ ಬಟ್ಟು. ಗೈಸ್ ಹೇಗೆ ಕಾಣಿಸ್ತಿದೆ ಇಷ್ಟೊಂದು? ಗೈಸ್ ಹೇಗೆ ಕಾಣಿಸ್ತಿದೆ ಇಷ್ಟೊಂದು ಬಟ್ಟೆ ಇಟ್ಟಿರೋದು? ಕಮೆಂಟ್ ಮಾಡಿ. ಹೇಳ್ಬೇಕಂದ್ರೆ ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ಬಟ್ಟೆ ಇಟ್ಟಿರೋದು. ಮಮ್ಮಿ ಯಾವಾಗಲೂ ಸ್ಯಾಟರ್ಡೇ ಹೋಗ್ತಾ ಇರ್ತಾರಲ್ವ ದೇವಸ್ಥಾನಕ್ಕೆ, ಹಿಡ್ಕೊಂಬರ್ತಿರ್ತಾರಲ್ಲ, ಅದು ಎಲ್ಲ ಇಲ್ಲಿವರೆಗೂ ಹಿಡ್ಕೊಂಬರ್ತಿದ್ದೆ ನೀನು, ಈಗ ಇಟ್ಟಿಲ್ಲ ಯಾಕೆ? ಸೊ ಚಿಕ್ಕದಾಗಿಟ್ಟಿರೋದು.
ಇದು ಫಸ್ಟ್ ಟೈಮ್ ಬರುತ್ತಲ್ಲ, ಅದೇ ಜೋಶ ಚಂದ. ತಿನ್ ತಿನ್ ಫ್ರೆಂಡ್ಸ್, ಏನು ಗೊತ್ತಾ, ಬಿಸಿ ಬಿಸಿದು ನಮ್ಮ ಆಶಂಗೆ ಬಿಸಿ ಬಿಸಿ ಇದು ಏನದು ದಿಲ್ಕುಶ್ ಕೊಡ್ಸ್ಕೊಂಬಂದ್ರೆ ನಂಗೆ ತಿನ್ನಂಗೆ ಆಗ್ಬಿಟ್ಟಿತ್ತು. 2 ತಿಂಗಳಿಂದ ತುಂಬ ದಿಲ್ಕುಶ್ ತಿನ್ನಬೇಕು ದಿಲ್ಕುಶ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಅದಕ್ಕೆ ಈಗ ಬರುವಾಗ ಹಂಗೆ ಇವಳು ಏನೋ ಮತ್ತೆ ಲಸ್ಸಿ ಮಾಡಿದ್ಲಲ್ಲ ಲಾಸ್ಟ್ ಟೈಮಲ್ಲಿ, ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಒಂದು ಲಸ್ಸಿ ಮಾಡಿದ್ಲು. ಅದೇ ಡೀಟೇಲಾಗಿ ಏನು ತೋರಿಸಿಲ್ಲ. ನಂಗೆ ಮತ್ತೆ ತಿನ್ನಂಗಾಯ್ತು, ಸ್ವಲ್ಪ ಸ್ವಲ್ಪ ಕೊಟ್ಟಿದ್ಲು. ಅದಕ್ಕೆ ನನಗೆ ಮತ್ತೆ ಇನ್ನೂ ಸ್ವಲ್ಪ ತಿನ್ನಂಗಾಗಿತ್ತು ಅಂತೇಳಿ ಅದಕ್ಕೆ ಐಸ್ ಕ್ರೀಮ್ ಬೇಕಂತೆ. ಮಸ್ಟ್ ಆ್ಯಂಡ್ should friends, ಇಲ್ಲೋದ್ರೆ ಅದೇ ಐಸ್ ಕ್ರೀಮ್ 25 ರೂಪಾಯಿ ಹೇಳಿದ್ರು. ಈ ಕಡೆ ಹೋದರೆ ಇಲ್ಲಿ 10 ರೂಪಾಯಿ ಅಷ್ಟೇ ಐಸ್ ಕ್ರೀಮು. ಓ ಮೈ ಗಾಡ್, ಒಂದೊಂದು ಕಡೆ ಒಂದೊಂದು ಥರ ರೇಟ್ ಇರುತ್ತೆ. ಅದೇ ಕ್ವಾಂಟಿಟಿಲಿ ಐತಲ್ಲ ಆಶಾ, ಮೋಸ್ಟ್ಲಿ ಡಿಫ್ರೆಂಟ್ ಇರ್ಬೋದು, ಕಲರು ಫ್ಲೇವರು ಬೇರೆ ಬೇರೆದಿರುತ್ತೆ. ಹಂಗಾಗಿ ಅಲ್ಲಿ 25 ರೂಪಾಯಿ. ಅದು ಫ್ಲೇವರ್ ಇರೋದು ಯಾವುದೋ ಒಂದು ಬೇರೆದು ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ಅದು ವೆನಿಲಾ ಅದು ಇದು ಇರುತ್ತೆ, ನನಗೆ ಅದು ನೋಡೋಕೆ ಹೋಗ್ಲಿ. ಐಸ್ ಕ್ರೀಮ್ ಒಂದು ಕಪ್ ತಂದು ಕೊಟ್ಟೆ ಆಯಿತಾ. ಅದನ್ನು ಅದು 25 ರೂಪಾಯಿ, ಇಲ್ಲ 10 ರೂಪಾಯಿ, 10 ರೂಪಾಯಿ ಸಾಕು ಅಂದ್ಲು. ಆದರೆ ಒಂದು ಇಬ್ಬರಿಗೆ ಒಂದಿಷ್ಟು ಲಸ್ಸಿ ಆದರೆ ಸಾಕು. ಒಂದು ಮಾವಿನಕಾಯಿ ಇದೆ, ಹಣ್ಣು ಇದೆ, ಮಾವಿನ ಹಣ್ಣು, ಅದಕ್ಕೆ ಲಸ್ಸಿ ಮಾಡ್ಕೊಡು ಅಂತ ಹೇಳ್ತೀನಿ, ಮಾಡ್ತಾಳಂತೆ. ಹಂಗೆ ಐಸ್ ಕ್ರೀಮ್ ತರಕ್ಕೆ ಹೋಗಿದ್ವಿ, ಹಂಗೆ ಬೇಕ್ರಿಗೆ ಹೋಗಿದ್ವಿ ಅಂತೇಳಿ ನನಗೆ ದಿಲ್ಕುಶ್ ತಿನ್ಬೇಕು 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 ಅಂತ ತುಂಬ ಆಸೆ ಆಗಿತ್ತು. ಅದಕ್ಕೆ ದಿಲ್ಕುಶ್ನ ಕೊಡ್ಸ್ಕೊಂಬಂದರೆ ನಾನು ಅವ್ರಿಗೆ ಅದೇ ಗತಿಲಿ ಹೇಳಿದ್ದೀನಿ, ಮಸ್ಟ್ ಆ್ಯಂಡ್ ಶುಡಾಗಿ ನೀವು ನಂಗೆ ಬಿಸಿ ಮಾಡೇ ಕೊಡಬೇಕು, ಅದು ಬಿಸಿ ಇರೋದಿಲ್ಲ ಅಂತ ಹೇಳಿ. ಓಕೆ ಓಕೆ ಅಂತ ಆಯಿತು ಅಂತ ಬಿಸಿ ಮಾಡಿಕೊಟ್ರು. ಬಿಸಿ ಮಾಡಿದ್ರೆ ಮನೆಗೆ ಹೋಗೋಷ್ಟೊತ್ತಿಗೆ ಮೆತ್ಕಾಗ್ಬಿಡುತ್ತೆ ಅಂದರು. ನಾನು ಮಾಡಿಲ್ವೇನೋ ಬಿಸಿ ಅಂತಂದು ನಾನು ಏನು ಮಾಡೋದು, ಸರಿ ಆಯಿತು ಕೊಡಿ ಅಂತ ತೊಗೊಂಬಂದು ಇಲ್ಲಿ ನೋಡ್ರೆ ಬಿಸಿ ಬಿಸಿ ಇತ್ತು. ಓಯ್ ಗೊಟ್ಟೆ ಬಿಸಿ ಬಿಸಿ ಇದೆಲ್ಲ ಅಂತ ತಿಂದರೆ ಖುಷಿ ಖುಷಿಯಾಗಿ ಇವಳು ತಕೊಂಡು ನನಗೊಂದು ಕಟ್ ಮಾಡಿ ಕೊಟ್ಬಿಟ್ಟು ಅದು ತಕೊಂಡು ಗಂಟಿಟ್ಬಿಟ್ಟು ಗಂಟು ಹಾಕ್ಬಿಟ್ಟು ಖಾರನು ಮತ್ತು ಒಂದು ದಿಲ್ಕುಶು ತಗೊಂಡು ಫ್ರಿಜ್ಜಾಗಿ ಅಚ್ಚುಕಟ್ಟಾಗಿ ಬೀಗ ಹಾಕೊಂಡು ಕೂತಾಳೆ. ಏ ತಿಂದೆ ತಿಂದೆ ಅಂದರೆ ಸ್ವಲ್ಪ ಸುಮ್ಕಿರು, ನಾನು ಈಗ ನಡ್ಕೊಂಡೋಗಿ ನಡ್ಕೊಂಬಂದು ನಾವು ಕುತ್ಕೋಬೇಕು ಅಂತ. ಅದಕ್ಕೆ ನೀನೇನು ಮನೆಗೆ ಬಂದ ತಕ್ಷಣ ನೆಗ್ದಾಡ್ತಾ ಇದ್ಯಾ ಹಿಂಗೆ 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 ಅನ್ನೋದು.
ಹಾಂ, ನೆಗ್ದಾಡೋದು ಏನಾರ ಕೆಲಸ ಮಾಡ್ತಾ ಇದೆಯಾ? ಕುಂತೆ ಇದೆ ತಾನೆ, ಬಂದು 20 ನಿಮಿಷ ಆದರೂ ಇನ್ನೂ ರೆಸ್ಟ್ ತಗೋತಾ ಇದ್ದಾಳಂತೆ. ಅದು ಬಿಸಿ ಆರೋಗಲ್ವಾ ಫ್ರಿಜ್ಜಲ್ಲಿ ಇಟ್ಟರೆ? ನಾನು ಕೋಲ್ಡ್ ಆಗಿರುತ್ತಲ್ಲ, ಅದು ನಾರ್ಮಲ್ ಆಗಿರೋದೇ ಕೋಲ್ಡ್ ಇರುತ್ತೆ ಅಂತ ನಾನು ಬಿಸಿ ಮಾಡಿಸ್ಕೊ ತೊಗೊಂಬಂದರೆ ಇವಳು ಬಿಸಿ ಇರೋದನ್ನ ತೊಗೊಂಡು ಫ್ರಿಜ್ಜಲ್ಲಿ ಇಟ್ಟು ಕೂತಿದ್ಲು. ಆಮೇಲೆ ಸ್ವಲ್ಪ ಟಾಕಿಂಗ್ ಮಾಡಿದೆ ಅವಳಿಗೆ, ಹಾಗೆ ಹಿಂಗೆ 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 ಹಂಗೆ ಅಂದೆ. ಅವಳಿಗೆ ಆಯ್ತು ಅಂತ ಎದ್ದು ಕೂತ್ಕೊಂಡು ತಿಂತಾ ಇದ್ದಾಳೆ. ನಮ್ಗೆ ಆಶಂದು ಒಂಥರ ಫನ್ನಿ ಆಗಿರುತ್ತೆ ಫ್ರೆಂಡ್ಸ್, ಒಂಥರ ಫನ್ನಿ ಫನ್ನಿ ಅವಳ್ದು ಒಂಥರ ಜೋಕ್ ಮಾಡ್ತಾ ಇರ್ತಾಳೆ, ಲೈಟಾಗಿ ಜೋಕ್ ಮಾಡ್ತಿದ್ದಾಳೆ ಅವಾಗ.
ನಾನು ಜೋಕ್ ಮಾಡ್ತೀನಾ?
ಈಗ ಬಂದ ಏನು ಮಾಡಿದ್ಲು, ರೆಸ್ಟ್ ತಗೊಂತೀನಿ ಅಂತ ಅಚ್ಕಟ್ಟು ಸುಮ್ಮನೆ ಕುಂತಾಳೆ. ಒಂದು 20 ನಿಮಿಷ ಆದ್ರೂ ರೆಸ್ಟ್ ತಗೋಬೇಕಾ ಫ್ರೆಂಡ್ಸ್? ಅಲ್ಲಿ ನಡ್ಕೊಂಡು ಹೋಗಿ ಬಂದಿದ್ದಕ್ಕೆ ತಿಂತಾರ ತಿನ್ಬೋದ? ಹೋಗ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ದಾಳೆ, ಅದು ಬಿಸಿ ಆರೋಗಲ್ವಾ ಹೇಳಿ? ಅದು ಕಮೆಂಟ್ ಮಾಡಿದ್ದು, ಕಮೆಂಟ್ ಮಾಡಲೇಬೇಕು ಹೇಳಿ. ಬಿಸಿ ಆರೋಗಲ್ವಾ? ಬಿಸಿ ಇರ್ಬೇಕು.
ಬಿಸಿ ಯಾರಿದ್ರು ನಾನು ತನ್ನನ್ನು ತಿಂತೀನಿ.
ದಿಲ್ ಖುಷು ಯಾವುದೇ ಆಗಲಿ ಬಿಸಿ ಬಿಸಿ ಇರ್ಬೇಕಾದ್ರೆ ತಿನ್ಬೇಕು, ತಣ್ಣಗಿದಾಗ ತಿಂದ್ರೆ ಅಷ್ಟು ಚೆನ್ನಾಗಿರಲ್ಲ, ಅದು ಟೇಸ್ಟ್ ಅನ್ಸಲ್ಲ. ಮತ್ತು ಎಗ್ ಪಪ್ಪು ಅಷ್ಟೇ, ವೆಜಿಟೇಬಲ್ ಪಪ್ಸು ಅಷ್ಟೇ, ಎಗ್ ಪಪ್ಸು ಆಮೇಲೆ ಈ ಒಂದು ದಿಲ್ ಖುಷು ಅದೆಲ್ಲ ಬಿಸಿ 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 ಇರುವಾಗನೇ ತಿನ್ನಬೇಕು, ಓಕೆನಾ?
ಎಗ್ ರೈಸು
ಹಾಂ, ಎಗ್ ರೈಸ್ ಗೊತ್ತಿಲ್ಲ ನಂಗೆ, ಎಗ್ ರೈಸ್ ಅಷ್ಟು ಅಂತ ಇಂಟ್ರೆಸ್ಟ್ ಇಲ್ಲ. ಇವಳಿಗೆ ಇಂಟ್ರೆಸ್ಟ್ ಜಾಸ್ತಿ ಎಗ್ ರೈಸ್ ಬಗ್ಗೆ. ಎಗ್ ರೈಸ್ ಹೇಳ್ತಾಳೆ, ಎಗ್ ರೈಸ್ ಬಿಸಿ ಬಿಸಿ ಇರ್ಬೇಕಂತ.
ಎಗ್ ರೈಸ್ ತಿನ್ನಬೇಕು ಅನ್ಸುತ್ತೆ.
ಈಗಲಾ
ಹ್ಞೂ, ಯಾವಾಗಾದ್ರು
ಎಗ್ ರೈಸ್ ತಿನ್ನಬೇಕು ಅನ್ಸೈತಂತೆ.
ಹೊರ್ಗಡೆ ಹೊರ್ಗಡೆ ತಿನ್ನಕಂಬ
ಹ್ಞೂ ಆಯ್ತು, ಹೊರಗಡೆ ಹೋಗಿ ತಿನ್ಬೇಕಾ ತರಬೇಕಾ?
ತಗೊಂಬ, ಮನೆ ತಿನ್ನೋಣ.
ಈಗ ಹೋಗಿ ತರಬೇಕಾ?
ಈಗ ಬೇಡಮ್ಮ, ನೆಕ್ಸ್ಟ್ ಯಾವಾಗಾದರೂ. ಈಗ ಬೇಡ, ಹೇಳಿನಲ್ಲ, ನೆಕ್ಸ್ಟ್ ಯಾವಾಗಂತ.
ಗಾಯ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ, ಎಂಟರ್ಟೈನ್ಮೆಂಟ್ ಅನಿಸಿದರೆ, don't forget to like, share, comment and subscribe to my channel and subscribe to also Rani Kannada Vlogs YouTube channel. Take care, bye bye, love you all.